ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಸಿಐಟಿಯು ಸಿಐಟಿಯು
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತ್ ನೌಕರರಿಂದ ಮುಷ್ಕರಕ್ಕೆ ಕರೆ ನೀಡಿದ ಹಿನ್ನೆಲೆಯಲ್ಲಿ ಇಳಕಲ್ ತಾಲೂಕು ಸಮಿತಿ ಸಿಐಟಿಯು ಸಂಘದ ಬೇಡಿಕೆಗಳಾದ ಕಾರ್ಮಿಕರ ವಿರೋಧಿ ನಾಲ್ಕು ಲೇಬರ್ ಕೋಡ್ಗಳ ಜಾರಿ ವಿರೋಧಿಸಿ ಎರಡೂ ಕರಡು ಅಧಿಸೂಚನೆಯಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ನಿಗದಿಪಡಿಸಿ ಅಂತಿಮಗೊಳಿಸಬೇಕು, ನಾಲ್ಕು ಪಿಂಚಣಿ ಜಾರಿಗೊಳಿಸುವುದು, ಐದು ಸೇವಾ ಹಿರಿತನದ ಮೇಲೆ ವೇತನ ಹೆಚ್ಚಳ ಮಾಡಬೇಕು, ಐದು ಪಂಚಾಯಿತಿಗೆ ಒಂದು ಎಸ್ಡಿಎ ಹಾಗೂ ಎರಡನೆಯ ಡಿಇಒಗಳನ್ನು ನೇಮಕಾತಿ ಮಾಡಿಕೊಳ್ಬೇಕು, ಆರು ಆರೋಗ್ಯ ವಿಮೆ ಜಾರಿ ಮಾಡಬೇಕು. ಈ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಇಂದು ರಾಜ್ಯದ ಎಲ್ಲ ಗ್ರಾಮ ಪಂಚಾಯತ್ ನೌಕರರು ತಾಲೂಕಾ ಪಂಚಾಯತ್ ಮುಂದೆ ಧರಣಿ ಕುಳಿತು ಇಳಕಲ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಇವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ನೌಕರರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಅಶೋಕ ಮಲಗಿಹಾಳ್, ಪ್ರಧಾನ ಕಾರ್ಯದರ್ಶಿಯಾದ ಸಂಗಮೇಶ ಗೌಡರ್, ಮಂಜುನಾಥ್ ತುಪ್ಪದ ಸಂಗಪ್ಪ ಅಗಸಿ, ಮುಂದಿನ ಅಯ್ಯಪ್ಪ ಭಂಡಾರಿ, ಅಮರೇಶ್ ರಾಮತಾಳ್, ಯಲ್ಗುರೇಶ್, ತಾಲೂಕು ಗ್ರಾಮ ಪಂಚಾಯತ್ ನೌಕರರ ಸಂಘದ bill collector, data entry operator, water ಮ್ಯಾನ್ಗಳು, ಸ್ವಚ್ಛತೆಗಾರರು ಹೋರಾಟದಲ್ಲಿ ಭಾಗವಹಿಸಿದರು.
ಕರಡು ಅಧಿಸೂಚನೆ ಹೊರಡಿಸದೆ ಮೂವತ್ತೊಂದು ಸಾವಿರ ವೇತನ ನೀಡದ ಸರ್ಕಾರಕ್ಕೆ, ಪಿಂಚಣಿ ನೀಡದ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ ಸಿಐಟಿಯು ಸಿಐಟಿಯು.
ಏನೇ ಬರಲಿ, ಏನೇ ಬರಲಿ, ಮೂವತ್ತೊಂದು ಸಾವಿರ ಕೊಡದ ವೇತನ ಸರ್ಕಾರಕ್ಕೆ, ಮೂವತ್ತೊಂದು ಸಾವಿರ ಕನಿಷ್ಠ ವೇತನ ಕೊಡದ ಹೇಳಿ ಸರ್ಕಾರಕ್ಕೆ ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘ ಸಿ I to ಸಂಯೋಜಿತ ತಾಲೂಕಾ ಸಮಿತಿ ಇಳಕಲ್ ವತಿಯಿಂದ ನಾವು ಇಳಕಲ್ ತಾಲೂಕಾ ಎಲ್ಲ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು, ವಿವಿಧ ವೃಂದದ ಸಿಬ್ಬಂದಿಗಳು ಎಲ್ಲರೂ ಸೇರಿ ಇವತ್ತ ಮುಷ್ಕರ ಹಮ್ಮಿಕೊಂಡಿದ್ದು, ರಾಜ್ಯಾದ್ಯಂತ ಮುಷ್ಕರ ಇರುವುದರಿಂದ ನಾವು ಕೂಡ ನಮ್ಮ ತಾಲೂಕು ಪಂಚಾಯತಿ ಮುಂದೆ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಈಗ ನಮಗೆ ಕೆಲಸದ ಒತ್ತಡ ಜಾಸ್ತಿ ಆಗಿದೆ, ನಮಗೆ ಸರಿಯಾಗಿ ಸಂಬಳ ಕೊಡುವುದಿಲ್ಲ. ಸಾಕಷ್ಟು ನಮಗೆ ಎಲ್ಲರಿಗೂ ಆರು ಏಳು ತಿಂಗಳಿಂದ ಸಂಬಳ ಬಾಕಿ ಇದಾವೆ. ಆಮೇಲೆ ಡಿ ಒ ಸಿಬ್ಬಂದಿಗೆ ಸಾಕಷ್ಟು ಕೆಲಸದ ಒತ್ತಡ ಜಾಸ್ತಿ ಇದೆ. ಆಮೇಲೆ ನಮ್ಗೆ ಮೇಲಾಧಿಕಾರಿಗಳಿಂದ ಕಿರಿಕಿರಿ ಜಾಸ್ತಿ ಇದೆ. ಆಮೇಲೆ ಲೋಕಲ್ ಜನಗಳು ಕೂಡ ನಮ್ಮ ಸಣ್ಣ ಸಿಬ್ಬಂದಿ ಮೇಲೆ ಭಾಳ ಕೆಲಸದ ಒತ್ತಡ ಹಾಕ್ತಾರ ಮತ್ತು ರಾಜಕೀಯ ತಂದು ನಮಗೆ ಭಾಳ ತೊಂದರೆ ಕೊಡ್ತಾರ. ಈ ರೀತಿಯಾಗಿ ನಮಗೆ ಏನೂ ಸರ್ಕಾರದಿಂದ ಸೌಕರ್ಯಗಳಿಲ್ಲ. ನಮ್ಗೆ ಎಲ್ಲ ರೀತಿಯಿಂದ ಬಡ್ತಿ ಕೊಡಬೇಕು, ಸೌಕರ್ಯ ಕೊಡಬೇಕು, ನಮ್ಮನ್ನು ಕೂಡ ಸರ್ಕಾರ ನೌಕರನಾಗಿ ಪರಿಗಣಿಸಬೇಕು.
ನಮ್ಮ ಸಿಬ್ಬಂದಿಗೆ ಸಾಕಷ್ಟು ತೊಂದರೆಗಳಿದೆ. ಈಗ ವಾಟರ್ ಮ್ಯಾನ್ ಇರ್ತಾರೆ, ರಾತ್ರಿ ಹನ್ನೆರಡು ಗಂಟೆಗೂ ಬಂದು ಮೋಟ್ರ್ ಚಾಲೂ ಮಾಡಂತ ಕೆಟ್ಟೆ ಊರಾಗ ಲೋಕಲ್ ಮೆಂಬರ್ಗಳು ತೊಂದರೆ ಮಾಡ್ತಾರ. ಅವಾಗ ಹೋಗಿ ಚಾಲೂ ಮಾಡಿ ಹೆಚ್ಚು ಕಡಿಮೆ ಏನಾರ ಆದ್ರೆ ಅದಕ್ಕೆ ಯಾವ ಸರ್ಕಾರನೂ ಕೂಡ ನಮ್ಗೆ ಕ್ರಮ ಕೈಗೊಳ್ಳಂಗಿಲ್ಲ. ಆಮೇಲೆ ಬಿಲ್ ಕಲೆಕ್ಟರ್ಗೆ ಈಗ ಸಾಕಷ್ಟು ವಸೂಲಿ ಒತ್ತಡ ಹಾಕಿದಾರ. ವಸೂಲಿ ಮಾಡ್ಲಿಲ್ಲ ಅಂದ್ರ ಏನು ಗೊತ್ತಿಲ್ಲ, ನಿಮ್ಗೆ ನೋಟಿಸ್ ಜಾರಿ ಮಾಡ್ತೀವಿ, ನೀವು ವಸೂಲಿ ಮಾಡ್ಲೇಬೇಕಂತ ಒತ್ತಡ ಹಾಕ್ತಾರ. ಜನಗಳ ಹತ್ರ ಕೇಳಿದ್ರ ನೀವು ಸರಿಯಾಗಿ ಮೂಲಭೂತ ಸೌಕರ್ಯ ಕೊಡಂಗಿಲ್ಲ, ನರೇಗಾದಾಗ ನಮ್ಮ ಕಾಮಗಾರಿ ಕರೆಕ್ಟಾಗಿ ಬಿಲ್ ಮಾಡಿಲ್ಲ, ನಾವು ನಿಮ್ಗೆ ವಸೂಲಿ ಕೊಡಲ್ಲ ಅಂತೇಳಿ ಸಾಕಷ್ಟು ಒತ್ತಡ ನಮ್ಮ ಬಿಲ್ ಕಲೆಕ್ಟರ್ ಮೇಲೇನೂ ಕೂಡ ಒತ್ತಡ ಇದೆ. ಈ ರೀತಿಯಾಗಿ ವಿವಿಧ ಒತ್ತಡವನ್ನು ನಮ್ಮ ಮೈ ಮೇಲೆ ಹಾಕೊಂಡು ಇವತ್ತು ನಾವು ಗ್ರಾಮ ಪಂಚಾಯತಿ ನೌಕರರು ಎಲ್ಲಾ ಒತ್ತಡವನ್ನು ಹೇರ್ಕೊಂಡು ನಾವು ಕೆಲಸ ಮಾಡಿದ್ರು ಕೂಡ ನಮ್ಗೆ ಸರಿಯಾದ ಸಂಬಳ ಇಲ್ಲ, ಸರಿಯಾದ ಸರ್ಕಾರಿ ಸೌಲಭ್ಯ ಇಲ್ಲ. ಈ ರೀತಿಯಾಗಿ ನಮ್ಮ ರಾಜ್ಯಾಧ್ಯಕ್ಷರು ಆ, ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಇದೊಂದು ಮುಷ್ಕರ ಹಮ್ಮಿಕೊಂಡಿದ್ವಿ. ಈ ಮುಷ್ಕರಕ್ಕೆ ನಾವು ಎಲ್ಲಾ ರೀತಿಯಿಂದ ರೆಡಿ ಇದೀವಿ. ಮುಂದಿನ ದಿನಮಾನದಲ್ಲಿ ಕೂಡ ನಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರ ಇನ್ನೂ ಇಂಥ ಮುಷ್ಕರ ಹೆಚ್ಚಿನ ರೀತಿಯಿಂದ ನಾವು ಹಮ್ಮಿಕೋತೀವಿ ಅಂತ ಹೇಳಿ ಈ ಮೂಲಕ ಹೇಳಲು ಬಯಸುತ್ತೇನೆ.
ನಾವು ಇವತ್ತು ಇಳಕಲ್ ತಾಲೂಕು ಪಂಚಾಯತಿ ಮುಂದೆ ಧರಣಿ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಇಳಕಲ್ ತಾಲೂಕಿನ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಸೇರಿ ನಾವು ಧರಣಿ ಮಾಡ ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು: ಒಂದು, ಕರಡು ಅಧಿಸೂಚನೆಯಲ್ಲಿ ರು ಮೂವತ್ತೊಂದು ಸಾವಿರ ನಿಗದಿಪಡಿಸುವ ಅಂತಿ ನಿಗದಿಪಡಿಸಿ ಅಂತಿಮಗೊಳಿಸುವುದು. ಇನ್ನೊಂದು, ಪಿಂಚಣಿ ಸೇವಾ ಹಿರಿತನದ ಮೇಲೆ ಭತ್ಯೆ ಹೆಚ್ಚಳ ಹೆಚ್ಚ ಹೆಚ್ಚಳ ಮಾಡೋದು. ಆಮೇಲೆ ನಿವೃತ್ತಿ ಹೊಂದಿದಂಥ ಹಿರಿಯ ಸಿಬ್ಬಂದಿಗಳಿಗೆ ಪಿಂಚಣಿ ಕೊಡೋದು.
ಸೇವಾ
ಮ- ಸೇವಾ ಹಿರಿತನದ ಮೇಲೆ ವೇತನ ಪಾವತಿ ಮಾಡುವುದು.
ವೇತನ ಪಾವತಿ.
ನೇ- ನೇಮಕಾತಿ ಮತ್ತು ಆರೋಗ್ಯ ವಿಮೆ ಜಾರಿ ಮಾಡುವುದು. ಸ್ವಚ್ಛ ವಾ- ವಾಹಿನಿಯವರ ಒಡಂಬಡಿಕೆ ರದ್ದು ರದ್ದು ತರಬೇತಿ ಪಡೆದ ಎಲ್ಲ ಕಡ್ಡಾಯ ಕೆಲಸರು ಏಳು ಸಾವಿರದ ಐದುನೂರು ಗೌರವಧನ ನೀಡುವುದು.
ಖಾಲಿ ಹುದ್ದೆಗಳನ್ನು
ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡೋದು. ಮತ್ತೆ ಡಿ ಒಗಳಿಗೆ ಕೆಲಸದ ಒತ್ತಡ ಜಾಸ್ತಿ ಆಗಿರೋದ್ರಿಂದ, labour N R E G labour ಜಾಸ್ತಿ ಆಗಿರೋದ್ರಿಂದ ಅವರಿಗೆ ನಮ್ಮ ಪ್ರತಿಯೊಂದು ಪಂಚಾಯತಿಗೆ ಈಗ ಈಗ ಒಬ್ರು ಡಿ ಒ ಇದಾರ, ಇನ್ನೊಂದು ಇನ್ನೊಬ್ರು ಹೆಚ್ಚುವರಿ ಡಿ ಒಗಳನ್ನ ನೇಮಕಾತಿ ಮಾಡ್ಕೋಬೇಕು.
ಎರಡು.
ಅದೊಂದು ಬೇಡಿಕೆ ನಮಗೆ. ಖಾಲಿ ಹುದ್ದೆಗಳನ್ನೆಲ್ಲ ಭರ್ತಿ ಮಾಡಬೇಕು. ಈಗ ಎಲ್ಲ ನಮ್ಮ ಹಿರಿಯ ಸ- ಕಾರ್ಯದರ್ಶಿಗಳೆಲ್ಲ ರಿಟೈರ್ಡ್ ಆಗ್ಯಾರ, ಅರವತ್ತು ವರ್ಷ ಮುಗ್ದಾರ. ಅವೆಲ್ಲ ಖಾಲಿ ಹುದ್ದೆಗಳದಾವ. ಈಗ ಸೀನಿಯಾರಿಟಿ ಲಿಸ್ಟ್ ಒಳಗ ನಾವು ಸಾಕಷ್ಟು ಜನ ಅದಾರ. ಅವನ್ನ ಮುಂಬಡ್ತಿ ಕೊಟ್ರಂದ್ರ, ಆ, ನಾವು ಆ, ಕಾರ್ಯದರ್ಶಿಗಳಾಗಿ ಮುಂಬಡ್ತಿ ಕೊಟ್ರಂದ್ರ ನಮ್ಮ ಹಿಂದಿನವ್ರಿಗೆ ಅವಕಾಶ ಸಿಗುತ್ತ. ಅದನ್ನ ಸರ್ಕಾರದವ್ರದ್ದು ಯಾವುದೇ ರೀತಿ ಕೆಲಸಗಳನ್ನ ಮಾಡ್ತಾ ಇಲ್ಲ. ನಮ್ಮ ಸರಿಯಾಗಿ ವೇತನನೂ ಕೊಡ್ತಾ ಇಲ್ಲ, ಪಾವತಿ ಮಾಡ್ತಾ ಇಲ್ಲ. ಇದು ನಮ್ಮ ಬೇಡಿಕೆ.
ಅವರು ತಮ್ಮ ಬೇಡಿಕೆಗಳನ್ನ ಇಟ್ಟು ಈಗ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವ್ರ ಮನವಿಯನ್ನ ಸ್ವೀಕಾರ ಮಾಡ್ತಾರೆ. ತಕ್ಷಣಕ್ಕೆ ಇದನ್ನ ನಾನು ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ.